ಸಿದ್ದಪ್ಪಾಜಿ, ಯಾಕಪ್ಪ ಅಂತ ಇದ್ದೀಯ ಸಿದ್ದು?
ದೊಡ್ಡಮ್ಮ. ಶಿವ.
ರಾಚಪ್ಪಾಜಿ ಏನಾದ್ರು ಅಂದ್ರೇನು?
ಇಲ್ಲ ದೊಡ್ಡಮ್ಮ.
ದೊಡ್ಡಮ್ಮ, ಯಾರು ಏನಂದ್ರಿಲ್ಲ, ಯಾರು ಬೈಲಿಲ್ಲ ತಾಯಿ.
ಮತ್ತೆ?
ಮತ್ತ್ಯಾಕಪ್ಪ ಅಳ್ತಾ ಇದ್ದೀಯ ಸಿದ್ದು?
ಅಯ್ಯೋ.
ಯಾಕು ಇಲ್ಲ ದೊಡ್ಡಮ್ಮ, ಊರಿಗದ್ಗೆ ಮೇಲೆ ಕುಳಿತಿರುವಂತ ಪರಂಜ್ಯೋತಿ ಮಂಟೇಲಿಂಗಪ್ಪನವರು ನನ್ನ ಹಲವೂರುವಾಗಿ ಕಬ್ಬಣ ತಂದು ಬೊಪ್ಪೇಗೌಡರು ಪುರದ ಮಠ ಮನೆ ಕಟ್ಸ್ಕೊಡು ಅಂತ ಕೇಳ್ತಾ ಇದ್ದಾರೆ.
ಅಯ್ಯೋ.
ಹೋದರೆ ನನ್ನ ಪ್ರಾಣ
ಅಯ್ಯೋ.
ನಿಮ್ಮಿಂದ ಹೋಗಬೇಕು ತಾಯಿ. ಈ ಕರ್ಮಗೇಡಿ ಮಗನ ಮೇಲೆ ಕರುಣೆ ತೋರು ಅಂತೇಳಿ ದೊಡ್ಡಮ್ಮ ತಾಯಿ ಪಾದ ಹಿಡ್ಕೊಂಡು ಬಿದ್ದು ಬೇಡಿರಂತೆ ಸಿದ್ದಪ್ಪಾಜಿ. ಸಿದ್ದಪ್ಪಾಜಿಯವರು ದೊಡ್ಡಮ್ಮ ತಾಯಿಯವರ ಪಾದವನ್ನ ಬಾಚಿ ತಬ್ಕೊಂಡು, ಹಲಗೂರಿಗೆ ಹೋಗದ ನನಗೆ ಮಾಪ್ ಮಾಡಿಸ್ಬಿಡಿ ದೊಡ್ಡಮ್ಮ ಅಂತೇಳಿ ಶಿರಸಾಷ್ಟಾಂಗವಾಗಿ ನಮಸ್ಕಾರ ಮಾಡ್ತಾರಂತೆ.
ಅಯ್ಯೋ. ಅಪ್ಪ. ನಿಜ ನಿಜ.
ಸಿದ್ದಪ್ಪಾಜಿ,
ಅಮ್ಮ.
ಗುರು ಹಾಡಿದ ಮಾತು ಕರಿಯಕ್ಕಿಲ್ಲ, ಉಳಿಯಕ್ಕಿಲ್ಲ ಕಾಣು.
ಹೌದಪ್ಪ.
ದರದೊಡ್ಡವರ ಮಾತು ಈ ಧರೆಯಲ್ಲೇ ಹುಸಿ ಆಗಬಾರದು.
ನಿಜ.
ಆದ್ದರಿಂದ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ವೇದ ಪುರಾಣ ಸಾರುವಾಗ, ನೀನು ಗುರುಗಳ ಮಾತನ್ನ ನಾವು ತಿರಸ್ಕರಿಸಕ್ಕೆ ಸಾಧ್ಯವೇನಪ್ಪ?
ಹೌದು. ಸಾಧ್ಯವಿಲ್ಲ ಕಂದ.
ಯಾರು ತಿರಸ್ಕಾರ ಮಾಡಕ್ ಸಾಧ್ಯವಿಲ್ಲ.
ನಿಜ.
ಆದ್ದರಿಂದ ಹಲಗೂರಿಗೆ ನೀನು ಹೋಗಿದ್ ಬಾರಪ್ಪ.
ಹೌದು.
ನೀನು ಹಲಗೂರಿಗೆ ಒಬ್ಬನೇ ಹೋಗ್ಬೇಕು ಅಂತ ನೀನು ಚಿಂತೆ ಮಾಡ್ಬೇಡ.
ಮತ್ತೆ?
ಒಬ್ಬನೇ ಒಯ್ತೀನಿ ಅಂತ ಹೆದರಬೇಡ ನನ್ನ ಕಂದ, ನೀನೇ ಸಿದ್ದಪ್ಪಾಜಿ. ಎಡಗಡೆ ನನ್ನ ಕಂದ ಸಣ್ಣ ಜಮ್ಮ ಬರುತ್ತಾನೆ, ಬಲಗಡೆ ನನ್ನ ಕಂದ ಕಾಚಪ್ಪಾಜಿ ಬರುತ್ತಾನೆ. ಮಗನೇ ಮುಟ್ಟುನಲ್ಲಿ ಪಾದಾರದೈರ ಮುಂದು ಮುಂದೆ ತೊಡಗುತ್ತೀವಿ ಸಿದ್ದಯ್ಯ. ಮಂಟೇರ. ಮುಟ್ಟುನಳ್ಳಿಯ ಜ್ಯೋತಿ ಮುಂದೆ ಮುಂದೆ ಬರುತ್ತಾರೆ. ಮಟ್ಟಿ ಕಪ್ಪಿನೊಳಗೆ ಐದು ಕಂಡು ಬರುತ್ತೇನೆ. ಮಗನೇ ಬಾರಿ ಕಂಡಾಗ ಬೇರೆ.
ದೊಡ್ಡವನೇ ಬರುತ್ತಾರೆ ಸಿದ್ದಯ್ಯ. ಆಗವನದೇ ನನ್ನ ಕಂದ ನೀ ಸಿದ್ದಪ್ಪಾಜಿ. ಮಗನೇ, 7,000 ಮಾರಿನ ನಿನ್ನ ಬೆನ್ನಿನಿಂದ ಕಳಗೋತೀನಿ ಸಿದ್ದಯ್ಯ.